Vijay Prabhas ನ್ಯೂಸ್ಗೆ ಸ್ವಾಗತ. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ನಗರಸಭಾ ವ್ಯಾಪ್ತಿಗೆ ಒಳಪಡುವ 10ನೇ ವಾರ್ಡಿನ ಭಾರತ್ ಆಯಿಲ್ ಮಿಲ್ ಕಾಂಪೌಂಡ್ ಬೂತ್ ನಂಬರ್ 48ರಲ್ಲಿ ಸಾರ್ವಜನಿಕರು ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡದಂತೆ ಬಹಿಷ್ಕಾರ ಮಾಡುತ್ತಿದ್ದಾರೆ. ಮೂಲಭೂತ ಸೌಕರ್ಯಗಳನ್ನು ಸರಿಯಾಗಿ ನೀಡದಿರುವ ಬಗ್ಗೆ ಮತ್ತು ಏರಿಯಾದ ಮನೆಗಳಿಗೆ ಹಕ್ಕುಪತ್ರಗಳನ್ನು ನೀಡದೆ ಮಲತಾಯಿ ಧೋರಣೆ ತೋರಿಸುತ್ತಿರುವ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಮತ್ತು ಸ್ಥಳೀಯ ಸರ್ಕಾರ ಆಡಳಿತಗಳ ನಡತೆಯನ್ನು ವಿರೋಧಿಸಿ ಮತದಾನ ಬಹಿಷ್ಕಾರವನ್ನು ಮಾಡುತ್ತಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ Vijay Prabhas ಕನ್ನಡ ನ್ಯೂಸ್ ವಾಹಿನಿ ಯೊಂದಿಗೆ ಮಾತನಾಡಿ ನಾವುಗಳು ಸುಮಾರು 50ರಿಂದ 60 ವರ್ಷಗಳ ಕಾಲ ಈ ಸ್ಲಂನಲ್ಲಿ ವಾಸ ಮಾಡುತ್ತಾ ಬಂದಿದ್ದೇವೆ. ಆದರೆ ನಮಗೆ ಸರ್ಕಾರದಿಂದ ದೊರಕಬೇಕಾದ ಯಾವುದೇ ಸರ್ಕಾರದ ಸವಲತ್ತುಗಳು ಸಿಗುತ್ತಿಲ್ಲ. ಆದ್ದರಿಂದ ನಾವುಗಳೆಲ್ಲರೂ ಮತದಾನವನ್ನು ಮಾಡದಂತೆ ತಿರಸ್ಕಾರ ಮಾಡಿದ್ದೀವಿ ಎಂದು ಮೂರ್ತಿ ಎಚ್ ಕೆ ತಿಳಿಸಿದರು. ಈ ಸಮಯದಲ್ಲಿ ಕೃಷ್ಣ ಎಂ, ಯಮನೂರ, ಹನುಮಂತಪ್ಪ, ರಮೇಶ್, ಪರಶುರಾಮ್, ನಾಗರಾಜ್, ಅಣ್ಣಪ್ಪ, ವಾರ್ಡಿನ ಮಹಿಳೆಯರು ಕವಿತಾ ಎಂಕೆ, ರಶ್ಮಿ ಅಕ್ಕಮ್ಮ, ಲಲಿತಮ್ಮ, ನೀಲಮ್ಮ, ಮಾಲ, ಕವಿತಾ, ಗೀತಮ್ಮ, ಪ್ರೇಮ, ಶೋಭಾಮ್ಮ, ಇನ್ನೂ ಹಲವಾರು ವಾರ್ಡಿನ ಪ್ರಮುಖರು ಉಪಸ್ಥಿತರಿದ್ದರು.
ಅಂದ್ರೆ ಮಾತ್ರ ನಾವು ಮುಂದಿನ ನಿರ್ಧಾರ ತಿಳಿಸ್ತೇವೆ. ಅಲ್ಲಿವರೆಗೆ ನಾವು ಯಾವ ನಿರ್ಧಾರ ಅಂತ ತಿಳಿಸಲ್ಲ. ಈ ಬಾರಿ ಮತದಾನ ಬಹಿಷ್ಕಾರ ಮಾಡೋದಂತೂ ಖಂಡಿತ. ನಮಗೆ ಮೂಲಭೂತ ಸೌಕರ್ಯಗಳು ಮಾಡಿ ನಡೆಸಿ ಕೊಟ್ಟರೆ ಮಾತ್ರ ನಾವು ಮತದಾನಕ್ಕೆ ಮುಂದಾಗ್ತೇವೆ, ಇಲ್ಲಾಂದ್ರೆ ಇಲ್ಲ ಅಂತಂದು ಈ ಮೂಲಕ ಕೇಳ್ಕೊಳ್ತೇವೆ. 1000 ಜನದ ಸಮಸ್ಯೆ ಇರೋದು. 300 ಜನ ಅಂದ್ರೆ ಇದು ರೈಲ್ವೆ ಕ್ವಾರ್ಟರ್ಸಿನ ಎಂಪ್ಲಾಯ್ಗಳು ಬರ್ತಾರೆ, ಅವ್ರ ಸಮಸ್ಯೆ ಅಲ್ಲ, ಇಲ್ಲಿರೋ 1000 ಜನ ಸಮಸ್ಯೆ ಇದು. ನಮ್ಗೆ ಯಾವುದೇ ರೀತಿ ನೀರಿಂದು ಶುದ್ಧ ನೀರಿನ ಘಟಕ ಇಲ್ಲ, ಆಮೇಲೆ ಚರಂಡಿಗಳಿಲ್ಲ, UGDಗಳು ಮಾಡಿದಾರೆ, ಕನೆಕ್ಷನ್ ಇಲ್ಲ. ನಮ್ಮ ಮಹಿಳೆಯರೆಲ್ಲರೂ ಪೂರ್ತಿ ಬಸ್ ಸ್ಟ್ಯಾಂಡಿನ ಆಶ್ರಯ. ಮಹಿಳೆಯರಿಗೆ ಮಕ್ಕಳು ಎಲ್ಲರೂ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕು. ಅಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಡೈಲಿ 5 ರೂಪಾಯಿ ಕೊಟ್ಟು ಹೋಗ್ಬೇಕು. ಒಬ್ರಿಗೆ 5 ರೂಪಾಯಿ ಅಂದ್ರೆ ಒಂದು ಮನೆಗೆ ನಿರ್ವಹಿಸ್ತಿಲ್ಲ, ಬಂದಾಗಿ ಹೋಗೈತೆ ಅದು. ಆಮೇಲೆ ಚರಂಡಿ ಪೂರ ಮಳೆಗಾಲ ಬಂತಂದ್ರೆ ಎಲ್ಲವೂ ಬ್ಲಾಕ್ ಆಗಿ ರಸ್ತೆಗೆ ಹರಿತಾವು. ಚರಂಡಿ ಬಾಕ್ಸ್ ಚರಂಡಿಗಳು ದೊಡ್ಡ ಯಾವ ಮಾಡಿಲ್ಲ ಇದುವರೆಗೂ. ಆಮೇಲೆ ಶುದ್ಧ ನೀರಿನ ಘಟಕ ನಮ್ಮ ಈ ಏರಿಯಾದಾಗ ಇಲ್ಲಿ 1000 ಜನಕ್ಕಿಂತ ಜಾಸ್ತಿ ಅದ. ಸಣ್ಣ ಮಕ್ಕಳೆಲ್ಲ ಸೇರಿದ್ರೆ ಒಂದು ಹತ್ತತ್ರ ಒಂದು 2,500-3,000 ಜನ ಸಂಖ್ಯೆ ಐತಿ. ಅವ್ರಿಗೆ ಯಾರಿಗೆ ಶುದ್ಧ ನೀರಿನ ಘಟಕ ಇಲ್ಲ. ಮೊನ್ನೆ ನೀರಿಂದ ಇದು ಬಂದಾಗ ಹೊರಗಡೆ ಹೋಗಿ ನೀರು ತರೋಂಥ ಪರಿಸ್ಥಿತಿ ಆಯ್ತು. ಎಲ್ಲ ವಾರ್ಡ್ನಾಗ ಅದಾವು, ನಮ್ಮ ವಾರ್ಡ್ನಾಗ ನಮ್ಮ ಬೂತ್ನಾಗ ಮಾತ್ರ ಇಷ್ಟೊಂದು ಜನಸಂಖ್ಯೆ ಇದ್ರು ನೀರಿನ ಸಮಸ್ಯೆ ಭಾಳ ಐತಿ. ಬೋರ್ವೆಲ್ಗಳು ಮೊನ್ನೆ ಎಲ್ಲ ಕೆಟ್ಟು ಹೋಗಿದ್ವು, ಯಾರು ಮಾಡಿಸ್ಕೊಟ್ಟಿಲ್ಲ. ನಾವೇ ಸ್ವಂತ ಖರ್ಚಿನಲ್ಲಿ ಮಾಡಿಸಿ ಮಾಡಿಸಿ ನೀರಿನ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ತಾಲೂಕು ಆಡಳಿತ ಆಗಲಿ ಜಿಲ್ಲಾಡಳಿತ ಆಗಲಿ ಈ ಕಡೆ ನೋಡ್ತಾನಿಲ್ಲ, ಏನಿದ್ರು ಮಲತಾಯಿ ಧೋರಣೆನೇ ಇಲ್ಲಿ. ನಾವು ಅಂತಂದ್ರೆ ಒಂಥರ ಏನೋ ದುಡ್ಡು ಕೊಟ್ಟರೆ ಓಟ್ ಹಾಕ್ತಾರೆ ಅವರು ಅನ್ನೋ ಒಂದು ಲೆಕ್ಕಕ್ಕೆ ನಮ್ಮನ್ನ ಇಟ್ಕೊಂಬಿಟ್ಟಾರ. ಹಣಕ್ಕೋಸ್ಕರ ಅದರಪ್ಪ ಅವರು ದುಡ್ಡು ಕೊಟ್ಟಾಗ 500 ಕೊಟ್ಟರೆ ಹಾಕ್ತಾರ ಅಂತಂದು.
ಯಾವ್ದು ಚರಂಡಿದು ಎದ್ರದ್ದು ಯಾವ್ದು ಸಮಸ್ಯೆ ಎಲ್ಲದನ್ನು ಅದಾವು.
ಬಾತ್ರೂಮ್ ಇಲ್ಲ, ನಾವು ಎಲ್ಲ.
ಬಾತ್ರೂಮಿಗೆ ಅಲ್ಲಿಗೆ ಹೋಗ್ಬೇಕು. ನಮ್ಗೆ ಎಲ್ಲಾ ಎಲೆಕ್ಷನ್ನಾಗೂ ಬರ್ತಾವ್ರ, ಕೊಡ್ತಾವಿ, ನಿಮ್ಗೆಲ್ಲ ಸರಿ ಮಾಡ್ತಾವಿ ಅಂತಾರ, ಯಾರು ಬರಲ್ಲ. ಈಗ ಎಲೆಕ್ಷನ್ ಇದ್ದಾಗನು ಯಾರು ಬಂದಿಲ್ಲ. ಬರೀ ಹಿಂಗೆ ಹೇಳೋಕಾರ. ಒಂದ್ ದಿನ ಒಂದ್ ತಿಂಗಳು ಟೈಮ್ ತಗೊಂಡ್ ಹೋದ್ರು. ರಾಮಜರ್ ಇದ್ದಾಗ ಎಲೆಕ್ಷನ್ ನಾನ್ ಗೆದ್ದು ಗೆಲ್ಸ್ರಿ, ಗೆದ್ದಾದ್ಮೇಲೆ ಒಂದ್ ತಿಂಗಳ ನಿಮ್ ಹಕ್ಕುಪತ್ರ ನಾ ಕೊಡ್ತಾನೆ ಅಂತಂದ್ ಹೇಳಿ ಯಾರು ಇನ್ನೂವರ್ಗೂ ಬಂದಿಲ್ಲ. ಇಷ್ಟ ಎಲೆಕ್ಷನ್ ನಡೆದ್ರುನು ಬರ್ತಾರ ಅಷ್ಟೇ. ಅದೇ ನಮ್ಗೆ ಓಟಿಗೋಸ್ಕರ ಬರ್ತಾರ, ನಮ್ದು ಯಾರು ನೋಡಕ್ ಬರಲ್ಲ. ಇಷ್ಟು ಸಮಸ್ಯೆ ಇದ್ರು ಯಾರು ಬಂದಿಲ್ಲ ಇನ್ನೂವರ್ಗುನು. ನಾವ್ ದುಡಿದ್ರು ಏನ್ ಸಾರ್ಥಕ? ನಮ್ ಮಕ್ಳಿಗೂನು ಅದಕ್ಕೂನು ಯಾವ್ದು ಅನುಕೂಲತೆ ಇಲ್ಲ. ಒಂದ್ 10 ರೂಪಾಯಿ ರೈಸ್ ಬರೋಣ ಅಂತ ಕೂಗ್ತೇವೆ, ಯಾಕೆ ನಮ್ಮ ಮಕ್ಳಿಗೋಸ್ಕರ ಚೆನ್ನಾಗಿರ್ಲಿ ಅಂತ. ಅದನ್ನೇ ಸರಿ ಇಲ್ಲ ಇಲ್ಲಿ. ನಾವೇನ್ ಓದಿಸೋ ನಮ್ಮ ಮಕ್ಳಿಗೆ? ಎಷ್ಟು ಕಚಡ ಐತಿ, ಯಾರು ಬರಲ್ಲ. ಏ ನಿಮ್ಮ ಏರಿಯಾದ ಮಕ್ಕಳನ್ನ ಹೆಂಗ್ ಚರಂಡಿ ಒಳಗ್ ಹೆಂಗ್ ಇರ್ತೀರಿ ಅಂತಂದ್ ಹೇಳ್ತಾರ. ನಮ್ಗೆಲ್ಲಾದನು ಒಂಥರ, ಈಗ ಒಂಥರ.
ಗೆಲ್ಲವರೆಗೂ ಸಹ ಅದು ಮಾಡ್ಕೊಡ್ತೇವೆ, ಇದು ಮಾಡ್ಕೊಡ್ತೇವೆ ಅಂತ ಹೇಳ್ತಾರ. ಗೆದ್ದ ಮೇಲೆ ನಾವು ಕೇಳಕ್ ಹೋದ್ರೆ ನಮಗೆ ಓಟ್ ಹಾಕಿರೋದು ಏನ್ ಗ್ಯಾರಂಟಿ ಅಂತ ಕೇಳ್ತಾರೆ.
ಹಕ್ಕುಪತ್ರಗಳಿಲ್ಲ, 70 ವರ್ಷ ಆದ್ರೆ.
ನಮಗೇನಾದ್ರೂ ಇದು ಹಕ್ಕುಪತ್ರ ಬೇಕು, ಏನು ಕೇಳಿದ್ರು ನಿಮ್ದು ಏನೈತಿ ಅಂತ ಕೇಳ್ತಾರ. ನಮಗ್ ಅನುಕೂಲತಿ, ನಾವು ಇದನ್ನ ಅನುಕೂಲತೆ ಮುಗಿಯೋ ಮಟ್ಟ ನಾವ್ ಯಾರು ಓಟ್ ಹಾಕಲ್ಲ, ಈಗೂ ಹಾಕಲ್ಲ, ಮುಂದಕ್ಕೂ ಹಾಕಲ್ಲ.
ನಮ್ಮವರೆಗೂ ನಾವು ಓಟ್ ಹಾಕಕ್ಕೆ ಹೋಗಲ್ಲ ಅಲ್ಲಿ. ಬಾತ್ರೂಮ್ ಇಲ್ಲ ಹೋಗಕ. ಈಗಿನ ಕಾಲ್ಮಾನನೇ ಸರಿ ಇಲ್ಲ ಫಸ್ಟ್.
ನಮ್ಮ ಏರಿಯಾದಾಗ ಯಾರನ್ನು ಬಿಡ್ಕೊಳೋದು ಇಲ್ಲ ನಾವು. ಇನ್ನು ನಾವ್ ಯಾರನ್ನು ಬಿಟ್ಕೊಳಲ್ಲ, ಓಟು ಹಾಕಲ್ಲ.
ಬರೋವರೆಗೂ ನಾವ್ ಯಾರು ಓಟ್ ಹಾಕಂಗಿಲ್ಲ, ಹಾಕಕ್ಕೂ ಹೋಗಂಗಿಲ್ಲ. ಎಲ್ಲಾರ್ದು ಒಂದೇ ಮಾತು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ.
ಆಲ್ರೆಡಿ ಮಾಜಿ ಕೌನ್ಸಿಲರ್ ಆದ್ರೂ ನಾವು ಮಾಡಿದಂಥ ತ್ಯಾಗಕ್ಕೆ ಇಲ್ಲಿ ಯಾವ ಸ್ಪಂದಿಸ್ತಾನೂ ಇಲ್ಲ, ಯಾವ ಅಧಿಕಾರಿಗಳು ಇಲ್ಲ. BP Harish ಆಯಿತು, ರಾಮಪ್ಪ ಆಯಿತು, ಮತ್ತು ಇವರು ಯಾರು 5 ಸಲ ಗೆದ್ದಂಥ BJPಯಿಂದ ಸಿದ್ದೇಶ್ವರ ಆಯ್ತು. ಯಾರಂದು ಇಲ್ಲಿ ಯಾವ ಕಷ್ಟಕ್ಕೂ ಸ್ಪಂದಿಸೋ ಹಕ್ಕು ಯಾರಿಗೂ ಇಲ್ಲ. ಓಟ್ ಕೇಳೋ ಹಕ್ಕು ಮಾತ್ರ ಅವ್ರಿಗೆ. ಆದ್ರೆ ನಾವು ಯಾರು ಏನು ಅವ್ರ ಬಡವ್ರ ಪರಿಸ್ಥಿತಿ ಏನೈತಿ, ನೀನದಿ 70 80 2-2 ಎಕರೆ ಹೊಲ್ದಾಗ ಅವ್ರು ಇರ್ತಾರ, ನಾವು 3 ಅಡಿ ಜಾಗದಾಗ ಅದಾವಿ. ನಮಗೆ ಸತ್ರು ಬೇಕಾಗಿರೋದು 6 ಅಡಿ ಜಾಗ, ನಾವು ವಾಸವಾಗಿರೋದು 3 ಅಡಿ ಜಾಗ. ನಮ್ಗೆ ಯಾವ ಅಧಿಕಾರಿ ಏನು ಸ್ಪಂದಿಸ್ತಾರ? ಓಟಿಗಷ್ಟೇ ನಾವು ಬೇಕಾಗಿರೋದು. ಆಮೇಲೆ ನಾವು ಯಾರೋ ನಮಗೆ ಗೊತ್ತಿಲ್ಲ, ನಾವು ಕಾಲಾಗಿನ ಕಸ ಅವ್ರಿಗೆ, ನಮಗೆ ಮಾನಲ್ಲ ಮರ್ಯಾದಿಲ್ಲ. ಒಂದು ಹೆಣ್ಮಗಳು ಹೋಗಿ ಪಬ್ಲಿಕ್ನಾಗ ಇಲ್ಲಿ ನಾವು ಕುಂದಿರ್ತೇವೆ ಅಂದ್ರೆ ಅವ್ರಿಗಿರೋ ಮಾನ ನಮ್ಗೆ ಐತೋ ಇಲ್ಲೋ? ಇದನ್ನೆಲ್ಲ ಪ್ರತಿಯೊಂದು ಯಾರೋ ಲಕ್ಷ್ಮಿ ಮೇಡಮ್ ಇದ್ದಾಗ ಎಲ್ಲ ಚರ್ಚೆ ಆಯಿತು. ಕೊನೆಗೆ ಇವ್ರನ್ನೆಲ್ಲ ಹೆಂಗಸರು ಚಮ್ ತಗೊಂಬರ್ರಿ, ಅವ್ರ ಎದುರುಗಡೆ ಅಧಿಕಾರಿ ಎದುರುಗಡೆನೇ ಕುಂತು ಬಿಡೋಣ ನಮ್ಮ ಮಟ್ಟ ನಾವು ರೊಚ್ಚಿಗೆದ್ವಿ. ಆದ್ರೆ ಯಾರು ಏನು ಮಾಡಿದ್ರು ಇಲ್ಲಿ? ಆ ಶೌಚಾಲಯ ಮಾಡಿದ್ರು, ಅದ್ರಾಗ ಏನು ಅಪ್ಪಲ್ಲ ಅವಲ್ಲ, ಏನಂದೂ ಇಲ್ಲ.
ಈಗ ನಮಗೆ ನಗರಸಭೆ ಸೌಲಭ್ಯತೆ ಸಿಗೋದು ಅಂದ್ರೆ ಏನೋ ಸಿಲಿಂಡ್ರು ಅಷ್ಟು ಬಿಟ್ಟರೆ ಇನ್ನೇನಂದೂ ಇಲ್ಲ. ಮತ್ತೇನು ಕೊಡ್ತಾರೆ ನಮ್ಮ ನಗರಸಭೆಯಿಂದ? ನಾವು ಎಲ್ಲ ಅಧಿಕಾರಿಗೂ ಕಾಲು ಬಿದ್ದೇವೆ, ಎಲ್ಲ ಅಧಿಕಾರಿಗೂ ನಮ್ಮ ಕಷ್ಟ ಹೇಳ್ಕೊಂಡಿದ್ದೀವಿ. ಆದ್ರೆ ಇಲ್ಲಿ ಗಂಟ ನಮ್ಮ ಹತ್ರ ಬಂದು ಯಾರು ಒಳ್ಳೇದು ಕೇಳಿಲ್ಲ, ಕೆಟ್ಟದ್ದು ಕೇಳಿಲ್ಲ. ನಾವು ಮಾಡಬೇಕು ಮಾಡ್ಬೇಕಂದಂದು ಈಗ ನನಗೆ ಇಷ್ಟು ವಯಸ್ಸಾಗೋದು, ನನಗೆ ಈಗ 60 ವರ್ಷ. ಇನ್ನು ಇದ್ರ ಮ್ಯಾಗ ನಮ್ಮ ಮಕ್ಕಳೇನು, ನಮ್ಮ ಮೊಮ್ಮಕ್ಕಳೇನು, ಎಲ್ಲ ಈಗ ನಾವು ನೋಡ್ಬೇಕಾಗಿರೋ ಗಂಟ ನಾವು ಹೆಂಗೆ ಸತ್ತೋದು ಹೆಂಗೆ ಅವರು ಸಾಯೋದಂತ ನಿರ್ಧಾರ ಮಾಡಿಬಿಟ್ಟೈತಿ ಸರ್ಕಾರ. ಇಲ್ಲಿ ಎಲ್ಲ ಕಡೆ ಅಂತಾರ ಸ್ಲಮ್ಮು ನಿರ್ಮಾಣ ಆಗೈತಿ, ಸ್ಲಮ್ಮು ನಿರ್ಮಾಣ ಆಗೈತಿ. ಏನು ನಿರ್ಮಾಣ ಆಗೈತಿ ಇಲ್ಲಿ? ಯಾವ ಅಧಿಕಾರಿ ಬಂದು ಏನು ನಿರ್ಮಾಣ ಮಾಡಿದ್ರು? ಹೊರಗೆ ಹೋಗಾಕ ಜಾಗ ಇಲ್ಲ ನಮಗೆ. ಫಸ್ಟ್ ಅದನ್ನ ಮೇನ್ ನೋಡ್ಕೋಬೇಕಾಗಿರೋದು ನಾವು. ಮೂರು ಹೊತ್ತು ಊಟ ಮಾಡಿದ್ರೆ ಎಲ್ಲಿ ಎತ್ಕೊಂಡು ಹೋಗ್ಬೇಕಾಕತಿ ಅಂತೇಳಿ ಹೊಟ್ಟೆ ಗಟ್ಟಿ ಹಿಡ್ಕೊಂಡು ಊಟ ಮಾಡ್ತೈತಿ ನಮ್ಮ ಜನ. ಅದನ್ನ ಯಾರು ಕೇಳ್ತಾರೆ ನಮ್ಮ ಕಷ್ಟನ? ಇದನ್ನೆಲ್ಲ ಹೊಡಿವಾಗ ರಾಮಪ್ಪ ಆಶ್ವಾಸನೆ ಕೊಟ್ಟೋಗಿದ್ದ, ಒಂದ್ ದಿವಸ ಬಂದು ಮಖ ತೋರಿಸ್ಲಿಲ್ಲ. ಸರ್, ಈಗ BP Harish ಅವ್ರು ಗೆದ್ರು, ಯಾರಿಗೆ ಬಂದು ಏನು ಕೇಳಿದವರು? ಅವ್ರಿಗೆ ಯಾವ್ದು ಅಧಿಕಾರ ಇಲ್ಲೇನು?